ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಮೂಡಣಬಾಗಿಲು ಮುಳಬಾಗಿಲು ತಾಲೂಕಿನ ಉತ್ತನೂರು ಗ್ರಾಮದಲ್ಲಿ ಕಳೆದ ಏಳು ವರ್ಷಗಳಿಂದ ನಿರಂತರವಾಗಿ ಓಂ ಶಕ್ತಿ ಭಕ್ತಾದಿಗಳ ಧಾರ್ಮಿಕ ಪ್ರವಾಸಕ್ಕೆ ಉಚಿತ ಬಸ್ ವ್ಯವಸ್ಥೆಯನ್ನು ಕಲ್ಪಿಸುತ್ತಿರುವ ಊರಿನ ಯುವ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಂದ್ರಪ್ಪ ಚಂದ್ರಪ್ಪ ಕಳೆದ ಏಳು ವರ್ಷಗಳಿಂದ ಗ್ರಾಮದ ಜನರ ಒಳಿತಿಗಾಗಿ ಈ ಸೇವೆಯನ್ನು ಮಾಡುತ್ತಿದ್ದು ಇದರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲ ಎಂದು ತಿಳಿಸಿದರು ಗ್ರಾಮದಲ್ಲಿ ಜಾತ್ಯತೀತವಾಗಿ ಊರಿನ ಕಿರಿಯರು ಹಿರಿಯರು ಎನ್ನದೇ ಧಾರ್ಮಿಕ ಪ್ರವಾಸಕ್ಕಾಗಿ ತೆರಳುವ ಓಂ ಶಕ್ತಿ ಭಕ್ತಾದಿಗಳಿಗೆ ಈ ವ್ಯವಸ್ಥೆಯನ್ನು ಕಲ್ಪಿಸಿದ್ದು ಪ್ರವಾಸವು ಶುಭಕರವಾಗಿರಲೆಂದು ಎಂದು ಆರಿಸಿದರು ಈ ಸೇವೆ ತಮ್ಮ ರಾಜಕೀಯ ಗುರುಗಳು ಕೊತ್ತೂರು ಜೆ ಮಂಜುನಾಥ್ ಆಗಿದ್ದು ಹಲವು ವರ್ಷಗಳಿಂದೆ ತಮ್ಮೂರಿನ ಓಂ ಶಕ್ತಿ ಭಕ್ತಾದಿಗಳಿಗೆ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿದ್ದು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಗ್ರಾಮದ ಜನರ ಒಳಿತಿಗಾಗಿ ಚಂದ್ರಪ್ಪನವರೇ ತಮ್ಮ ಸ್ವಂತ ಹಣದಿಂದ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿರುವುದಾಗಿ ತಿಳಿಸಿದರು ಅದೇ ರೀತಿ ಮುಂದಿನ ದಿನಗಳಲ್ಲಿ ಗ್ರಾಮದ ಹಿರಿಯರು ಹಾಗೂ ಓಂ ಶಕ್ತಿ ಭಕ್ತಾದಿಗಳ ಹಿತದೃಷ್ಟಿ ಮತ್ತು ಮಾರ್ಗದರ್ಶನದಲ್ಲಿ ಓಂ ಶಕ್ತಿ ದೇವಿಯ ದೇವಾಲಯವನ್ನು ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು ಗ್ರಾಮದಲ್ಲಿ ಓಂ ಶಕ್ತಿ ಭಕ್ತಾದಿಗಳು ಗ್ರಾಮದ ಹಿರಿಯರು ಮುಖಂಡರು ಭಾಗವಹಿಸಿ ಚಂದ್ರಪ್ಪನವ್ರಿಗೂ ಸಹ ಶುಭ ಹಾರೈಸಿದರು ದಿನ ನಮ್ಮ ಉತ್ನೂರು ಗ್ರಾಮ ಗ್ರಾಮದಿಂದ ಮೇಲ್ಮರತ್ತೂರಿಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲಾ ನಮ್ಮ ಓಂ ಶಕ್ತಿ ಹೋಗ್ತಾ ಇದ್ರೆ ಅವ್ರಿಗೆಲ್ಲಾ ಶುಭವಾಗ್ಲಿ ಅವ್ರ ಕಷ್ಟ ಸುಖ ಎಲ್ಲಾ ತಿರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಏನ್ ಈ ದಿನ ನಾವು ಓಂ ಶಕ್ತಿ ಕಳ್ಸಿಕೊಡ್ಬೇಕಂದಾಗ ನಮ್ಮ ಊರಿನ ಗ್ರಾಮಸ್ಥರಿಗೆ ಹೇಳಿದಾಗ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಹಿರಿಯರು ಏನ ನಾವು ಬರ್ತೀವಪ್ಪ ಕಳ್ಸಿಕೊಡೋಣ ಅಂತ ಎಲ್ಲರೂ ಬಂದು ನನ್ಗೆ ಒಂದು ಜೊತೆಯಲ್ಲಿ ಸಾಥ್ ಕೊಡ್ತಾರೆ ಏನೇ ಕೆಲಸ ಮಾಡ್ಲಿ ನನ್ಗೆ ಹಿರಿಯರು ನಾವಿದ್ದೀವಿ ಅಂತ ಒಂದು ಬೆನ್ನೆಲುಬಾಗಿದ್ದಾರೆ ಬಾಗಿದ್ದಾರೆ ನನ್ಗೆ ನಾನು ನಾನು ಈ ಊರಲ್ಲಿ ಹುಟ್ಟಿರೋದ್ ಪುಣ್ಯ ಅನ್ಸತ್ತೆ ಯಾಕೆಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಹುಡುಗರು ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾರೆ ಏನೇ ಹೇಳಿದ್ರೆ ಕೂಡ ನನ್ಗೆ ಗೌರವ ಕೊಡ್ತಾರೆ ಆ ಗೌರವ ನಾನು ಇದೇ ತರ ಹೋಗ್ತೀನಿ ಈಗೇನ್ ಎರಡು ಬಸ್ ಆಗಿದೆ ಈಗ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಆ ಜಾಸ್ತಿ ಆಗಿ ಏನೇ ಜಾಸ್ತಿ ಆಗ್ಲಿ ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ ಮುಂದಿನ ವರ್ಷ ಒಂದ್ ಬಸ್ ಎಕ್ಸ್ಟ್ರಾ ಬೇಕಾದ್ರೆ ಜಾಸ್ತಿ ಆದ್ರೆ ಇನ್ನ ಒಂದ್ ಬಸ್ ಆಡ್ಕೊಡ್ತೀನಿ ಅಂತ ಹಿರಿಯರ ಮೂಲಕ ಎಲ್ರ ಮೂಲಕ ಹೇಳ್ತಾ ಇದೀನಿ ಏನೇ ಇರ್ಲಿ ನೀವೆಲ್ಲ ನನ್ನ ಇಲ್ಲಿ ಪಕ್ಷ ಭೇದ ಯಾವ್ದು ಇಲ್ಲ ಎಲ್ರು ಪಕ್ಷ ಭೇದ ಇಲ್ಲ ಜಾತಿ ಭೇದ ಇಲ್ಲ ನಾವೆಲ್ಲಾ ಒಂದೇ ನಾವು ಹಿಂದೂಗಳಾಗಿ ಒಂದು ಒಳ್ಳೆ ಕೆಲಸ ಮಾಡಿದಾಗ ಎಲ್ರು ಕೈ ಜೋಡಿಸ್ತಾರೆ ಅದಕ್ಕೆ ನನ್ಗೆ ತುಂಬಾ ಸಂತೋಷ ಆಗತ್ತೆ ಏನೇ ಇರಲಿ ಹಿರಿಯರ ಮಾರ್ಗದರ್ಶನಲ್ಲಿ ನಮ್ಮ ಕಿರಿಯರು ಹುಡುಗರು ಏನೇ ಯುವಕರು ಏನ್ ಹೇಳ್ತಾರೆ ಅವ್ರ ಮಾರ್ಗದರ್ಶನಲ್ಲಿ ನಾನು ಇವರಲ್ಲಿ ಯಾವುದೇ ತರದ ಜಾತಿ ಭೇದ ಆಗ್ಲಿ ಪಕ್ಷ ಭೇದ ಆಗ್ಲಿ ಮಾಡೋದಿಲ್ಲ ಒಳ್ಳೆ ಕೆಲಸದಲ್ಲಿ ನಾನು ಜ ಕೈ ಜೋಡಿಸ್ತೀವಿ ನಾವ್ ಏನಾದ್ರು ಸಣ್ಣ ಬಣ್ಣ ತಪ್ಪು ಮಾಡಿದ್ರೇನು ತಮ್ಮ ಎಲ್ರ ಮುಖಾಂತರನು ಹೇಳ್ತೀವಿ ನಮ್ಮ ಮಾರ್ಗದರ್ಶನ ಕೊಟ್ರೆ ಅದ್ ನಾವು ತಿದ್ದ್ಕೊಳ್ತೀವಿ ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ತಿದ್ಕೊಳ್ಳೋ ಅಂತ ಜಾಸ್ತಿ ಇರತ್ತೆ ತಾವೇನಾದ್ರು ಸಲಹೆಗಳು ಕೊಟ್ರೆ ಅದನ್ನ ಗ್ರಾಮದಲ್ಲಾಗ್ಲಿ ಮಾಡ್ಕೊಡ್ತೀವಿ ಈಗ ಓಂ ಶಕ್ತಿ ದೇವಸ್ಥಾನ ಕಟ್ಬೇಕು ಅಂತ ನಮ್ಮೆಲ್ಲರೂ ಈಗೆಲ್ಲ ಹೋಗ್ ಬನ್ರಿ ಎಲ್ಲಾ ಓಂ ಶಕ್ತಿಗಳು ಹೇಳ್ತೀನಿ ಹೋಗ್ ಬಂದ್ಮೇಲೆ ನೀವು ಒಂದ್ ವರ್ಷ ಆಮೇಲೆ ಮರ್ತೋಗ್ತೀರಾ ಬಂದ್ಮೇಲೆ ಒಂದ್ ವಾರ ಆದ್ಮೇಲೆ ಎಲ್ಲಾ ಹಿರಿಯರು ಒಂದ್ ದಿಸ್ ಎಲ್ಲಾದ್ರು ದೇವಸ್ಥಾನದ ಹತ್ರ ಕುರ್ಸೋಣ ಅವೆಲ್ಲರೂ ಎಲ್ಲರೂ ಸೇರಿ ಮುಂದಿನ ವರ್ಷದೊಳಗಡೆ ಒಳಗಡೆ ಮಾಡ್ಬೇಕು ಅದಕ್ಕೆ ಏನ್ ಸಹಕಾರ ಬೇಕು ನಮ್ ಗ್ರಾಮಸ್ಥರು ಎಲ್ರು ನಿಮ್ ಕೈ ಜೋಡಿಸ್ತಾರೆ ಬಟ್ ನೀವೇ ಅದನ್ನ ಬರೋದಿಲ್ಲ ಮುಖಂಡತ್ತು ತಗೊಂಡ್ ಅಲ್ಲಿ ಬಂದ್ರೆ ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ ಹಿರಿಯರು ಏನೇ ಇರ್ಲಿ ನಿಮ್ಗೆ ಮುಂದಿನ ವರ್ಷ ಹೋಮ್ ಶಕ್ತಿ ಕಟ್ಟೋದಕ್ಕೆ ನಮ್ ತುಂಬಾ ಸಹಕಾರ ಮಾಡ್ತೀವಿ ಈ ದಿನ ನನಗೆ ಫಸ್ಟ್ ಒಂದ್ ಏಳು ವರ್ಷಕ್ಕೆ ಮೊದ್ಲು ಕೊತ್ತೂರ್ ಮಂಜಣ್ಣ ಫಸ್ಟ್ ನನ್ನ ಬಸ್ ಬೇಕು ಅಂದಾಗ ಎರಡು ಬಸ್ ಕೊಟ್ರು ಅವತ್ತೇ ಏನ ಬಸ್ ಕೊಟ್ರು ಆಮೇಲೆ ನಾನು ಅವ್ರ ತರ ನಮ್ದು ಒಂದ್ ನಮ್ಮೂರ್ಗ್ ನಮ್ ಗ್ರಾಮಕ್ಕೆ ನನ್ ಸೇವೆ ಇರ್ಲಿ ಅಂತ ಅವತ್ತಿಂದ ಮಂಜಣ್ಣ ಫಸ್ಟ್ ಮೇಲೆ ನೆಕ್ಸ್ಟ್ ಆಮೇಲೆ ಏಳು ವರ್ಷದಿಂದ ಸತತವಾಗಿ ನನ್ನ ಸ್ವಂತ ದುಡ್ಡು ದುಡ್ಡು ಹಾಕಿ ನನ್ನ ಗ್ರಾಮ ನಾನ್ ಮಾಡ್ತಾ ಇರೋದು ನನ್ಗೂ ದೇವ್ರ ಒಳ್ಳೇದ್ ಮಾಡ್ಲಿ ನನ್ನ ಗ್ರಾಮಕ್ಕೆ ಒಳ್ಳೇದಾಗ್ಲಿ ಎಲ್ಲಾ ಅವ್ನು ಶಕ್ತಿ ಕೆಲವರೆಲ್ಲ ದುಡ್ಡು ಕಟ್ಟ ಅರ್ಜೆಂಟ್ ಹೋಗೋದಕ್ಕಾಗಲ್ಲ ಈ ತರ ಎಲ್ಲ ಒಂದೇ ಸಲ ಊರಿನ ಗ್ರಾಮಸ್ಥರೆಲ್ಲ ಹೋದಾಗ ತುಂಬಾ ಸಂತೋಷ ಆಗುತ್ತೆ ಇವತ್ತೆಲ್ಲ ನಮ್ಮ ಊರಲ್ಲಿ ಒಂಥರ ಹಬ್ಬದ ವಾತಾವರಣ ಇದೆ ಯಾಕೆಂದ್ರೆ ಎಲ್ಲಾ ಓಂ ಶಕ್ತಿಗಳು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಅವ್ರಿಗೆಲ್ಲ ಅವ್ರ ಕಷ್ಟ ಸುಖಗಳು ಎಲ್ಲಾ ತೀರ್ಲಿ ಅಂತ ನಾನು ಆ ಓಂ ಶಕ್ತಿ ದೇವರಲ್ಲಿ ಬೇಡ್ಕೊಂತೀನಿ